ಹೃದಯ ಬಾನಲ್ಲಿ.
ನೋಡು, ನನಗೆ ಮೂರು ಜನ ಮಕ್ಕಳು, ಪ್ರಸನ್ನ, ಸೀತಾ.
ಇವನು ಬೇಟೆಗೆ ನಿಂತ್ರೆ ಕಿರಾತಕ. ಇವನ ತಂಟೆಗೆ ಯಾರಾದರೂ ಬಂದ್ರೆ ರಣಹಂತಕ.
ಮಕ್ಳ ಮೇಲೆ ಇಟ್ಟಿರೋ ಪ್ರೀತಿನ ನನ್ನ ಮೇಲೆ ಇಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಕಣೆ. ನೋಡು, ನೀನು ನಿನ್ನ ಮಕ್ಕಳು ಎಲ್ಲ ಹೋಗಿ ಸಾಯ್ಲಿ. ಅಯ್ಯ.
ಮನೆಗೆ ತಂದೆ ತಾಯಿಯಾಗಿ ಎಲ್ಲ ನೀನೇ ಜವಾಬ್ದಾರಿ ತಗೋತಾ ಇದೀಯ. ನಿನ್ನಂತ ಅಣ್ಣನ ಪಡೆದಿರೋದಕ್ಕೆ ನಾವೆಲ್ಲರೂ ಪುಣ್ಯ ಮಾಡಿರ್ಬೇಕು ಕಣಪ್ಪ, ಪುಣ್ಯ ಮಾಡಿರ್ಬೇಕು.
ಆಗ್ತಾ ಇದೆ ಕಣೋ. ನಿನ್ನೇಗ್ಲು ಸಿಕ್ಕಾಪಟ್ಟೆ ಕೆಲ್ಸಕ್ಕೆ ಬಂದು ಮುಂದ್ಗಡೆ ಮೊಣಗಾಗೋಗದೆ ಅಂತ.
ಆ ಆ
ಅದ್ ಸರಿ, ಟ್ಯಾಕ್ಟರ್ ಏನ್ ಮಾಡ್ದೆ? ಮಾಡ್ತಿದ್ಯಾ?
ಏ, ಏನ್ ಅನ್ಕೊಂಡಿದೀನಿ ನೀನು? ಕಂತ್ರಂಟಿ ಹೊಸ್ತವ್ರು ಕಣಮ್ಮಿ ನಾವು. ಟ್ರಾಕ್ಟರ್ ನಾವು ಕೊಟ್ಬಿಡುದ. ಟ್ರಾಕ್ಟರ್ನ ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ.
ಮತ್ತೆ
ಇ ಎಂ I ಕಟ್ಟಲಿಲ್ಲ ಅಂತ ಅವರೇ ಎಳ್ಕೋಗೋರು.
ಅಣ್ಣ, ಕಾಲೇಜ್ಗೆ ಫೀಸ್ ಕಟ್ಬೇಕಾಗಿತ್ತು, ಒಂದ್ ಐವತ್ತು ಸಾವಿರ ಹಣ ಬೇಕಿತ್ತಣ್ಣ. ರಾಜೇಶ್, ನೀನು ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಈ ಮನೆತನದ ಗೌರವವನ್ನ ಎತ್ತಿಡಿಬೇಕು ಕಣ. ನೀನು ಚೆನ್ನಾಗಿ ಓದಿ ಡಿ ಸಿ ಆಗಿ ಬಂದು ಈ ಅಣ್ಣನ ತಲೆ ಕಾಯ್ಬೇಕು. ಮಾತು ಮಾಡ್ತೀಯ ಅಲ್ವೇನ?
ಅಣ್ಣ, ನೀವು ನಿಮ್ಮ ತಮ್ಮನ ಮೇಲೆ ಅನುಮಾನ ಪಡ್ತಾ ಇದ್ದೀರಲ್ಲ. ನಿಮ್ಮ ತಮ್ಮ ಬೇರೆ ಎಲ್ಲ ಸ್ಟೂಡೆಂಟ್ಗಳಿಗೆ ಮಾದರಿಯಾಗಿದ್ದಾನೆ.
ಇಲ್ಲವ್ವ ಇಲ್ಲವ್ವ, ನಾನೇ ಟ್ರೀಟ್ಮೆಂಟ್ ಕೊಡ್ತೀನಿ. ಅದು ಆಗ್ಲಿಲ್ಲ ಅಂದ್ರೆ ಕೋಪಾ ಸರ್ಕಲಲ್ಲಿ ಕಸ್ತೂರಿ ಡಾಕ್ಟ್ರು, ಇಲ್ಲಾಂದ್ರೆ ಒಳ್ಳೆ ಡಾಕ್ಟರ್ ತಗೋ, ಚೆನ್ನಾಗಿ ಚುಚ್ತಾನೆ ಇಂಜೆಕ್ಷನ್.
ಚುಚ್ಚಿಸ್ಕೊಂಬಂದೆ ಹಿಂಗಾಗಿರೋದು ಅಂತ ಕಾಣ್ತದೆ ನೀನು.
ಅವ್ನು ಚುಚ್ಚೆ ಚುಚ್ಚೆ ನನ್ಗಾಗಿರೋದು.
ಅದೇ ನೋಡಿದ್ರು ಗೊತ್ತಾಗ್ತಾ ಇದೆ.
ಏ ಅಲ್ಲ ಕಣ್ಲೆ, ನಿನ್ನನ್ನು ಹಣ್ಣು ಮಾರ್ಕ ಬಾ ಅಂತ ನಿನ್ ಕಳ್ಸಿದ್ರೆ ನೀನ್ ಇವನ್ ಜೊತೆಯಲ್ಲಿ ಎತ್ತಂಗ ಹಾಕ್ಕೊಂತಿದ್ಯಲ್ಲ. ಹಾ? ಅಲ್ಲ, ಹಿಂಗೆ ಮಾಡ್ಕೊಂಡು ನಿಂತಿದ್ರೆ ಮಾನ ಮರ್ಯಾದೆ ಚಲಾಕುಲು ಬದುಕಿದೆಯಲ್ಲೇ.
ಅಪ್ಪ, ಅವ್ನ ಯಾರು ಅಂತ ತಿಳ್ಕೊಂಡೆ?
ನೀವು ಹೇಳ್ದೇ ಇದ್ರು ಇದನ್ನೆಲ್ಲ ಮಾಡೋದು ನನ್ನ ಕರ್ತವ್ಯನಣ್ಣ.
ಅನಾಥನಾಗಿ ಬಿದ್ದಿದ್ದ ನನ್ನನ್ನ ಈ ಮನೆ ಕರ್ಕೊಂಡು ಬಂದು ಮನೆ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ. ನೀವಿಲ್ಲ ಅಂದಿದ್ರೆ ನಾನು ಯಾವತ್ತೂ ಆ ದೇವ್ರ ಪಾದ ಸೇರ್ಬಿಡ್ತಿದ್ದೆ ಅಣ್ಣ.
ಹತ್ತು ಮಾತು ಕೇಳಿ ನಾನು ಕೇಳಿಸ್ಕೊಳ್ತೀನಿ.
ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂತಂದ್ರೆ ಕೇಳ್ತೀನಿ.
ಅಯ್ಯೋ ದೇವ್ರೆ, ಏನಿದು? ನಾನೇನೋ ಬೇಜಾರ್ ಮಾಡ್ಕೊಳ್ಳಿಲ್ಲ. ಅದೇನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು.
ಸೀತಾ, ನನ್ನ ಮನಸ್ಸಿನ ಭಾವನೆಗಳನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಳೋಕಾಗದೆ ವಿಲವಿಲನೆ ಒದ್ದಾಡ್ತಾ ಇದ್ದೀನಿ ಸೀತಾ.
ರಾಜೇಶ್, ಏನದು?
ನಾನು ಬಡವ, ಆಕೆ ಬಡವಿ, ಒಲವೇ ನಮ್ಮ ಜೀವನ. ಈ ಜೀವನದಲ್ಲಿ ಪ್ರತಿದಿನ ಸುಖ ದುಃಖಗಳ ಗಾಯನ, ಆ ಗಾಯನದಂತೆ ನಮ್ಮ ಜೀವನ. ಜನನ, ಪಯಣ, ಮರಣ. ನಮ್ಮ ಪಕ್ಕದಲ್ಲಿರುವವರು ಕಲ್ಪನಾ. ಸುಖವಾಗಿರಲಿ ಇವರ ಮುಂದಿನ ಜೀವನ.
ತೋರಿಸ್ತೀಯಾ? ನಾನ್ ನೋಡೇ ಇಲ್ಲ ಕಣೋ.
ಏಯ್ ದಡ್ಡಿ, ಧರ್ಮಸ್ಥಳ ಏನು ಗೊಮಟೇಶ್ವರನೇ ತೋರಿಸ್ತೀನಿ ಕಣೇ.
ಏನೋ ನನಗೆ ಕೊಟ್ಟಕ್ಕೆ ನನ್ನ ಮಗಳಿಗೆ.
ಸರಿ ಸರಿ, ಮಾತಾಡ್ಕೊಂಡು ನಿಂತ್ಕೋಬೇಡ, ಶಾಪಿಂಗ್ ಹೋಗ್ಬೇಕು ಬಾ, ಲೇಟ್ ಆಗುತ್ತೆ.
ನನ್ನಿಂದ ಏನಾದರೂ ಸಹಾಯ ಬೇಕಾದ್ರೆ ಒಂದು ಫೋನ್ ಮಾಡು.
ಸರಿ ಕಣ, ಖಂಡಿತ ಫೋನ್ ಮಾಡ್ತೀನಣ್ಣ.
ಬಾಯ್ ಕಣೋ.
ಇನ್ನೊಂದ್ಸಾರಿ ನನ್ ನಿಂಬಾರ ನನ್ನ ಅಪ್ಪ ಅಂತಂದ್ರೆ ನಿನ್ನ ಕಟ್ ಮಾಡ್ಬಿಡ್ತೀನಿ.